ಎಲ್ರಿಗೂ ಶರಣ ಶರಣಾರ್ಥಿ. ನಮ್ಮ Crazy Cartoon Comedy YouTube ಚಾನಲ್ಗೆ ನಿಮ್ಗೆ ಸ್ವಾಗತ. ನಮ್ಮ ವಿಡಿಯೋಗಳ ನಿಮ್ಗೆ ಇಷ್ಟ ಆಗಕತ್ತಿದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನು ನೀವು ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬರ್ರಿ, ನಗೋಣ, ನಗ್ತಾ ಇರೋಣ. ಅಯ್ಯಯ್ಯ, ಇದೇನಾ ಯವ್ವ ಹೊಳ ಮುಳ ನೀನ ಬರಕತ್ತಿಲ್ಲ? ಹುಡುಗಿ ಹುಡುಗಿ ಕರ್ಕೊಂಬರ್ರಿ. ಅಯ್ಯ, ಅರ್ಜೆಂಟ್ ಯಾಕೆ ಮಾಡ್ತೀರಿ? ಚಾ ಅದು ಕುಡೀರಿ. ಅಲ್ಲ, ನಿಮಗೇನು ಹುಡುಗಿ ಗೊತ್ತಿಲ್ಲದನ? ಎಲ್ಲ ನಮ್ಮ ಪಾರು ಚಿಕ್ಕಮ್ಮರ ಎತ್ತಾಡಿಸಿ ಬೆಳೆಸಿದ ಹುಡುಗಿನ ಕರ್ಕೊಂಬರ್ತಾನೆ, ನೀವು ಚಾ ಕುಡೀರಿ.
ಈಕಿನ ನೋಡ್ರಿ, ನನ್ನ ಮಗಳ ರೇಖಾ, ಒಬ್ಬೇಕೆ ಮಗಳ.
ಒಬ್ಬೇಕೇನ? ಮತ್ತ ಅಣ್ಣ ತಮ್ಮ ಯಾರಿಲ್ಲನ್ವಾ? ಅಮ್ಮ ಇಲ್ರಿ, ನಮಗೂ ಮದುವೆ ಆಗಿಂದ ಮಕ್ಕಳ ಭಾಗ್ಯ ಜಲ್ದಿ ಕೂಡ್ ಬರ್ಲಿಲ್ಲ. 16ನೇ ವರ್ಷಕ್ಕೆ ಈಕೆ ಹುಟ್ಟಾಳ್ ನೋಡ್ರಿ. ಈಕೆ ಒಬ್ಬಾಕೆ ಇಷ್ಟೆಲ್ಲ ಆಸ್ತಿಗೆ ಯಜಮಾನ್ತಿ. ಭಾಳ ದಿನಕ್ಕಾಗಿದ್ಕ ಭಾಳ ಮುದ್ದಿಂದ ಬೆಳೆಸೇವಿ. ಮತ್ತೆ ಅಲ್ಲಿ ಇಲ್ಲೇನು ಹೊರಗೆ ಕೊಡೋದು ಅಂತ ಹೇಳಿ, ಹೆಂಗಿದ್ರು ನಮ್ಮ ಪಾರು ಚಿಕ್ಕಮ್ಮರು ಗೊತ್ತಿರಾರ, ಅಲ್ಲಿ ಆದ್ರ ರಾಣಿ ಇದ್ದಂಗೆ ಇರ್ತಾಳ ಅಂತ ಹೇಳಿ ನಾವು ಪಾರು ಚಿಕ್ಕಮ್ಮರಿಗೆ ಬಾ ಅಂತ ಹೇಳೇ ಬಿಟ್ವಿ.
ಅದಕ್ಕಂತಾನೆ ನಿಂಗಮ್ಮ ನಾನು parakka ಇಷ್ಟ್ಯಾಕೆ ಅವಸರ ಮಾಡಿ ಮಗಗ ಕನ್ಯೆ ನೋಡಕ್ ಬಂದಾಳ ಅಂತ ಹೇಳಿ. ಅಲ್ಲ, ಈ ಮಹಾಲಕ್ಷ್ಮಿ ಏನಾರ ಬ್ಯಾರೆ ಕಡೆ ಮದುವೆ ಆಗಿ ಹೋಗಿಬಿಟ್ಲು ಅಂತಂದ್ರ ಮನೆಗೆ ಬರೋದು ಕಂಚಾಣ ತಪ್ತತಲ್ಲ. ಅದಕ್ಕ ಅವಸರ ಮಾಡಿ ಕನ್ಯೆ ನೋಡಕ್ ಬಂದಾಳ. ಅಲ್ಲ, ಆವರ ಹುಡುಗ ಹಾದಿ ತಪ್ಪ್ಯಾನ್ವ, ಅಂತವಂಗ ಇಂಥ ಹುಡುಗಿ ಸಿಗ್ತಾಳ ಅಂತಂದ್ರ ಪುಣ್ಯನ ಬಿಡು, ಹೌದಿಲ್ಲ? ಆದ್ರೂ parakka ನಸೀಬ ದೇವ್ರು ಬಂಗಾರ ಕಡ್ಡಿಲಿನ ಬರ್ದಿರ್ಬೇಕು.
ಹೋಗ್ಲಿ ಬಿಡ ಮಲ್ಲಿ. ಈ ಹುಡುಗಿ ಕಾಲು ಗುಣದಿಂದನರ ಆ ಹುಡುಗ ನೆಟ್ಟಗ ಬಾಳೆಕ್ ಹತ್ಲಿ. ಅಲ್ಲ, ಸಾವಿರ ಸುಳ್ಳು ಹೇಳಿ ಒಂದ್ ಕಲ್ಯಾಣ ಕಟ್ಟ ಅಂತ ಹೇಳ್ಯಾರನಿಲ್ಲ, ಹಂಗವ ಏನೋ ಒಂದ್ ಮಾಡಿ ಒಳ್ಳೇದ್ ಮಾಡೋದು ಅಷ್ಟ.
ಯವ್ವ ಯವ್ವ ನಿಂಗಮ್ಮ, ಸಾವಿರ ಸುಳ್ಳು ಹೇಳಿ ಕಲ್ಯಾಣ ಕಟ್ಟು ಅಂತ ಹೇಳ್ಯಾರ, ಸಿದಿಗೆ ಕಟ್ಟು ಅಂತ ಹೇಳಿಲ್ಲ. ಅಲ್ಲ ನೋಡಿಲಿ, ನಾವು ಏನ ಸಾವಿರ ಸುಳ್ಳು ಹೇಳಿ ಮದ್ವೆ ಮಾಡೋದ್ರಾಗ ಆಕಿ ಹೋಗಿದ್ಲಲ್ಲ ಆ ಹುಡುಗಿ ಹೊಳ್ಳಿ ಬಂದು ಮನೆ ಹಿಡ್ಕೊಂಡು ಕುಂತ್ಲು ಅಂತಂದ್ರ ಏನ್ ಮಾಡೋದು? ಪಾಪ ಇವ್ರ ಗಿಳಿ ಗಿಳಿ ಸಾಕದಂಗ ಸಾಕಿ ಗಿಡದನ್ ಕೈಯಾಗ ಕೊಟ್ಟಂಗ ಆಕತಿವ ಯವ್ವ. ಇಂತಾದ್ರಾಗ ಪಾಪ ಶೇರ್ ಮಾಡ್ಕೊಳ್ಳೋದರ ಯಾರಿಗೆ ಬೇಕಾಗೈತಿ ಬಿ?
ಅಯ್ಯಯ್ಯ ಮಲ್ಲಕ್ಕ, ನಿಂಗತ್ತಿ, ಏನದ ಇಬ್ರು ಅಲ್ಲೇ ಗುಸು ಗುಸು ಮಾತಾಡಕತ್ತೀರಲ್ಲ? ಅಲ್ಲೇವ, ಹುಡುಗಿ ನೋಡಾಕ್ ಬಂದೇವಿ, ಮತ್ತ ಹುಡುಗಿನ ಮಾತಾಡ್ಸ್ರಿ. ಅಯ್ಯಯ್ಯ, ಮಾತಾಡ್ಸನ್ನಕರ ಏನೈತಿವ, ಗೊತ್ತಿರೋ ಹುಡುಗಿನ ಅಲ್ಲ. ಗೊತ್ತಿದ ಮೇಲೆ ಇನ್ನೇನೈತಿ ಕೇಳೋದು? ಅಲ್ಲ, ಹೊಸ ಬೀಗ್ತನ ಮಾಡಾಕ್ ಹೋಗಿದ್ವಿ ಅಂತಂದ್ರೆ ಒಂದು ಬುಕ್ ಕೊಡ್ರಪ್ಪ, ಹುಡುಗಿ ಓದ್ತಾಳ, ಏನ್ ದಮ್ ಐತೆ ಗುಕ್ತಾಳ ಅಂತ ಹೇಳಿ ಗೊತ್ತಾಕಿತ್ತು. ಮತ್ತ ದಾರ ತಗೊಂಡು ಏನು ಅದೃಷ್ಟವಂತೆದಾಳ ಇಲ್ಲ ಅಂತ ಹೇಳಿ ಅಳತಿ ಮಾಡಿ ನೋಡಾಕನು ಬರ್ತಿತ್ತು. ಮತ್ತ ಹಾಡ್ ಹೇಳು, ರಂಗೋಲಿ ಬರ್ತತಿನ ಅಂತ ಹೇಳಿ ಕೇಳಾಕ ಬರ್ತಿತ್ತು. ಮತ್ತ ಗೊತ್ತಿರೋ ಹುಡುಗಿ ಅಂತಂದ್ಮೇಲೆ ಇವನ್ನೆಲ್ಲ ಏನ್ ಪರೀಕ್ಷೆ ಮಾಡೋದೈತಿ? ಎಲ್ಲ ನಿನ್ ಕೈಯ ಬೆಳೆದ ಹುಡುಗಿನ ಅಲ್ಲ.
ಅಯ್ಯಯ್ಯ, ಯಾವಾಗಿನ ಕಾಲಲ್ಲೈತೆ ನಿಂಗಮ್ಮ ಈಗ? ಅವಾಗ ನಿಂಗ ಹಾಡ್ ಬರ್ತೈತೇನೋ, ರಂಗೋಲಿ ಬಿಡ್ಸಾಕ್ ಬರ್ತೈತೇನೋ ಅಂತ ಕೇಳೋದಲ್ವಾ ಈಗ? ಈಗ ಏನೇ ಇದ್ರು ಕಂಪ್ಯೂಟರ್ನ್ಯಾಗ ಕೆಲಸ ಮಾಡಕ್ ಬರ್ತೈತೇನವ, ಇನ್ಸ್ಟಾಗ್ರಾಮ್ನ್ಯಾಗ ರೀಲ್ಸ್ ಹಾಕಕ್ ಬರ್ತೈತೇನೋ, ಯೂಟ್ಯೂಬ್ನ್ಯಾಗ ಲಾಗ್ಸ್ ಮಾಡಕ್ ಬರ್ತೈತೇನೋ, ವಾಟ್ಸಪ್ ಮಾಡಕ್ ಬರ್ತೈತೇನೋ ಅಂತ ಹೇಳಿ ಕೇಳೋ ಕಾಲೀಗ. ಇಷ್ಟೆಲ್ಲ ಮಾಡಿದ್ಮೇಲೆ ಚಂದಾಗ ಕಣ್ಣು ಕಾಣ್ತಾವ ಇಲ್ಲ ಅಂತ ಹೇಳಿ ಕೇಳ್ಬೇಕು ನೋಡಿ ಈಗ ಅಷ್ಟೇ.
ಅಯ್ಯ, ಈಗಿನ ಕಾಲ್ಮಾನ ಹಂಗೈತಲ್ರಿ. ಈಗ ಕಂಪ್ಯೂಟರು ಮೊಬೈಲ್ ಗೊತ್ತಿಲ್ದಾರು ಅಜ್ಞಾನಿಗಳ್ರಿ. ಈಕಿಗೂ ನಾವು ಕಂಪ್ಯೂಟರ್ ಸ್ವಲ್ಪ ಕಲಿಸ್ಕೊಟ್ಟೇವ್ರಿ. ಹಂಗಂತ ಹೇಳಿ ಬರೀ ಕಂಪ್ಯೂಟರ್ನ್ಯಾಗ ಕೆಲಸ ಮಾಡೋದಂತ ಹೇಳ್ಕೊಟ್ಟಿಲ್ಲ. ಮನೆ ಒಳಗಡೆ ರಂಗೋಲಿ ಬಿಡಿಸೋದು, ಅಡುಗೆ ಮಾಡೋದು ಅದನ್ನು ಹೇಳ್ಕೊಟ್ಟೇವಿ. ಇವ್ರ ಚಿಕ್ಕಮ್ಮ ಸಂಗೀತ ಟೀಚರ್ ಇರೋದ್ರಿಂದ ಅಲ್ಲಿ ಒಂದ್ 2 ತಿಂಗಳ ಸಂಗೀತ ಕಲ್ಯಾಕ ಅಂತ ಹೇಳಿ ಇಟ್ಟಿದ್ದೀರಿ. ಚಲೋತ್ನಂಗ ಹಾಡು ಹೇಳ್ತಾಳ್ರಿ ನನ್ನ ಮಗಳು.
ಹೌದನ್ವಾ ರೇಖಾ? ಹಂಗಾದ್ರ ಒಂದ್ ಹಾಡ್ ಹೇಳಲ್ಲ.
ರೈತನ ಮಗ ನನ್ನ ಹುಡುಗ, ಬಾರ್ಕೊಲ ಹಾಕಿನ ಬಗಲಾಗ, ಶರಬಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ.
ಯವ್ವ ಯವ್ವ ರೇಖಾ, ಜಾನಪದ ಗೀತೆ ಬೇಡ ಯವ್ವ, ಭಕ್ತಿ ಗೀತೆ ಹೇಳುವಂತ ಚಂದಾಗ.
ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ. ನಾನಲ್ಲ ನನ್ನದಲ್ಲ, ನಾನಲ್ಲ ನನ್ನದಲ್ಲ, ಮುಂದೆ ಬಾಹುದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ಭವಪಾಶ ನೀಗು. ಅಯ್ಯಯ್ಯ, ಎಂತ ಚಲೋ ಹಾಡು ಹೇಳಿದೇವ. ಚಲೋ ಆತ್ ಬಿಡವ ಯವ್ವ. ನಮ್ಮೂರಿಗೂ ಹಾಡು ಹೇಳ ಸುಸ್ತಾರು ಒಬ್ರು ಬಂದಿದ್ದಿಲ್ಲ. ಓಸ್ರು ಹಿಂಗ ರೀಲ್ಸ್ ಮಾಡೋರು ಬಂದಿದ್ರು. ನಿನ್ನ ಬೇಕಿ ಹಾಡು ಹೇಳಕ್ಕೆ ಬರ್ತೀಯಲ್ಲ, ಚಲೋ ಆಕತಿ. ನಮ್ಮೂರ ಮಠದ ಪುರಾಣ ಪ್ರವಚನದಾಗ ಹಾಡು ಹೇಳಾರ ಸಿಕ್ಕಂಗಾತ. ಅಲ್ಲ, ಮತ್ತೆ ಕೂದ್ಲ ಭಾಳ ಉದ್ದದಾವಲ್ವ? ಚಲೋ ಆತ್ ಬಿಡು. ಈಗಿನ ಹುಡುಗಿಯರೇನ ಇಟಿಟ ಕಟ್ ಮಾಡ್ಕೊಂಡು ಬಾಪ್ ಕಟ್ಟು ಬಾಯ್ ಕಟ್ಟು ಅಂತ ಹೇಳಿ ಇರ್ತಾರ. ಅಯ್ಯೇ, ಉಳ್ದರಂಗ ನನ್ನ ಮಗಳು ಶಾಂಪು ಗಿಂಪು ಹಾಕಂಗಿಲ್ರಿ. ಸೀಗಿಕಾಯಿನ ಸೀಗೆಕಾಯಿ ತಗೊಂಡ್ಬಂದು ಕುದಿಸಿ ಸೀಗೆಕಾಯಿ ಒಳಗೆ ಆಕಿ ತಲೆ ತೊಳಿತೀನಿ. ಆಮೇಲೆ ಎಣ್ಣೆ ಹಚ್ಚಾಕ ಅದಕ್ಕೆ ದಾಸವಾಳ ಕರಿಬೇವು ಕುದಿಸಿಟ್ಟಿರ್ತೇನೆ. ಹಿಂಗಾಗಿ ಕೂದ್ಲನ್ನದು ರೇಷ್ಮೆ ರೇಷ್ಮೆ ಬೆಳೆದಂಗ ಬೆಳೆದಾವ ನೋಡ್ರಿ ಆಕಿವು.
ಹಂಗಾದ್ರೆ ಒಂದ್ ಕೆಲಸ ಮಾಡ್ಬಿಡ್ರಿ, ವರದಕ್ಷಿಣೆ ಕೊಡೋ ಮುಂದೆ ಒಂದ್ 2 ಚೀಲದಷ್ಟು ಸೀಗೆಕಾಯಿನೂ ನಮ್ಗ ಕೊಟ್ಟು ಕಳಿಸ್ಬಿಡ್ರಿ. ಮತ್ತ ನಮ್ಮೂರಾಗ ಸೀಗೆಕಾಯಿ ಎಲ್ಲಿ ಸಿಗ್ಬೇಕು? ಇವ ಚಿಕ್ಕ ಪಕ್ಕ ಅಂತ ಹೇಳಿ ಶಾಂಪು ಸಿಗ್ತಾವಷ್ಟ. ಮತ್ತ ನಿಮ್ಮ ಮಗಳಿಗೆ ಸೀಗೆಕಾಯಿನ ಬೇಕಲ್ಲ, ಅದಕ್ಕೆ ಕೊಟ್ಟು ಕಳ್ಸೋದ್ ಮಾತ್ರ ಮರ್ಯಾಕ್ ಹೋಗ್ಬ್ಯಾಡ್ರಿ.
<laughs> ಆಯ್ತು ಬಿಡ್ರಿ, ಕೊಟ್ ಕಾಸನಂತ. ಅದ್ರಾಗರ ಏನೈತಿ ದೊಡ್ಡದು? ಅಲ್ಲ, ಸೀಗೆಕಾಯ್ದ ಮುಗಿತು. ಮತ್ತ ಮಕಕ್ಕ ನೀ ಈಗೇನ ಪಾರ್ಲರ್ ಗಿರ್ಲರ್ ಹೋಗಿ ಎಲ್ಲ ಹುಡುಗಿಯರು ಅವು ಮುಖದಾಗಿನ ಕೂದ್ಲಾಗಿದ್ಲಾ ಕೆತ್ತಸ್ಕೊಂಡು ಗಂಡ್ಸುರ್ ಕಣ್ಸುರ್ ಕಣಂಗ್ ಕಾಣಿಸ್ತಿರ್ತಾರ. ಮತ್ತೆ ಈಕಿ ಮುಖದಾಗ ಏನು ಅಂತವೇನು ಇಲ್ಲ. ಈಕೇನು ಪಾರ್ಲರ್ ಗಿರ್ಲರ್ ಹೋಗಲ್ಲಲ್ಲ. ಸಂತೂರ್ ಸಾಬೂನಾದ್ರ ನಡೀತೈತಲ್ಲ. ನಮ್ಮೂರಾಗ ಸಿಗೋದು ಎರಡ, ಒಂದು ಸಂತೂರ್, ಇನ್ನೊಂದು ಲೈಫ್ ಬಾಯ್. ಅಯ್ಯ ಅಯ್ಯ, ನಮ್ಮ ಮಗಳ ನಿಮ್ಗೆ ಅಷ್ಟು ತ್ರಾಸ ಕೊಡಂಗಿಲ್ರಿ. ಆಕಿ ಮುಖಕ್ಕೆ ಹಚ್ಚೋದು ಹಸಿ ಕಡ್ಲಿ ಹಿಟ್ಟು ಮತ್ತೆ ಒಂದ್ ಚಿಟಿಗೆ ಅರಿಶಿನ ಪುಡಿ ಅಷ್ಟೇ ರೀ. ಅದು ಏನು ಇಲ್ಲೇ ಹೊಲದಾಗ ಬೆಳೆದಿರ್ತೈತೆ, ಗಿರಣಿ ಹಾಕಿಸಿ ನಾ ಎಲ್ಲ ಕೊಟ್ಟು ಕಳಿಸ್ತೇನೆ ಹೇಳ್ರಿ.
ಹಸಿ ಕಡ್ಲಿ ಹಿಟ್ಟ? ಅಯ್ಯವ್ವ, ಚಲೋ ಆತು ಬಿಡು. ಅಲ್ಲ, ತಿಂಗಳ ತಿಂಗಳ ಆಕಿಗೆ ಹಸಿ ಕಡ್ಲಿ ಹಿಟ್ಟು ಕಳ್ಸ ಮುಂದ ಸ್ವಲ್ಪ ಜಾಸ್ತಿನ ಹಾಕಿ ಕೊಟ್ಟು ಕಳಿಸ್ಬಿಡ್ರಿ. ಅಯ್ಯಯ್ಯ, ನನಗ ಮಕಕ್ಕಿಕ್ಕ ಹಚ್ಕೊಳಕಲ್ರಿಪ್ಪ. ನೀನ ನಾ ಹುಟ್ಟದಾನ ಹಿಂಗ ಬ್ಯೂಟಿನ ಅದಾನಿ. ಹಸೆ ಕಡ್ಲಿ ಹಿಟ್ಟು ಕೊಟ್ಟು ಕಳ್ಸಿದ್ರ ಒಂದೆರಡು ಉಳ್ಳಾಗಡ್ಡಿ ಬಜ್ಜಿ ಮಾಡ್ಕೊಂಡ ನಿಮ್ ಹೆಸರು ಹೇಳ್ಕೊಂಡ ತಿಂತಾನೆ ಅಂತ.
ಅಯ್ಯಯ್ಯ, ಕೊಟ್ಟು ಕಳ್ಸನ್ ಬಿಡ್ರಿಪ್ಪ. ನಮಗಾರ ನಮ್ಮ ಮಗಳ್ ಬಿಟ್ರೆ ಯಾರದಾರ? ನೀವು ಅಲ್ಲ ಬೀಗ್ರು, ನಿಮಗೂ ಕೊಟ್ಟು ಕಳಿಸ್ತೀವಂತ.